ಯೋऽन्तಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಮೊಟ್ಟ ಮೊದಲಿಗೆ ನನಗೆ ಪರಮ ಪೂಜ್ಯರಾದಂತಹ, ಪ್ರತಿನಿತ್ಯ ಪ್ರಾತಸ್ಮರಣೀಯರಾದಂತಹ, ಯತಿಶ್ರೇಷ್ಠರಿಗೆ ಮಾದರಿಯಾಗಿರುವಂಥ ಶ್ರೀ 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 ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಅವರಿದ್ದಾರೆ, ನಾವಿದ್ದೇವೆ, ಇದು ಸತ್ಯ. ಒಬ್ಬ ಯತಿ, ಒಬ್ಬ ಸನ್ಯಾಸಿ ಯಾವ ರೀತಿ ಲೋಕೋಪಕಾರಕವಾದಂತಹ ಚಿಂತನೆಗಳನ್ನು ಹೊಂದಿರಬೇಕು ಅನ್ನುವುದಕ್ಕೆ ಒಂದು ಪ್ರತ್ಯಕ್ಷ ನಿದರ್ಶನ. ನಮಗಿಂತ ಭಾಗ್ಯವಂತರು ಯಾರೂ ಇಲ್ಲ. ಅವರ ಜೀವಿತ ಕಾಲದಲ್ಲಿ ನಾವು ಇದ್ದೇವೆ, ಉಸಿರಾಡ್ತಾ ಇದ್ದೇವೆ, ಅವರ ಆಡಿದ ಉಸಿರು ನಮ್ಮವರೆಗೆ ಬರ್ತಾ ಇದೆ ಅಂತ. ಮತ್ತು ನಾನಿಲ್ಲಿ ನಿಂತಿರುವುದು ಕೇವಲ ಕೃತಜ್ಞತಾ ಸಮರ್ಪಣೆಗಾಗಿ ಮಾತ್ರ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನನಗೆ ಅತ್ಯಂತ ಪ್ರೀತಿ ಪಾತ್ರರಾದ, ಗೌರವ ಪಾತ್ರರಾದಂತಹ ಒನ್ ಆ್ಯಂಡ್ ಓನ್ಲಿ ಗುರು ನಾಗಮಣಿ ಶ್ರೀನಾಥ್ ಅವರಿಗೆ ನನ್ನ ನಮಸ್ಕಾರಗಳು. ಅವರು ಅನೇಕದಲ್ಲಿ ಒಂದೇ, ಒನ್ ಆ್ಯಂಡ್ ಓನ್ಲಿ. ಅದನ್ನು ಹೇಳೋದಕ್ಕೆ ಮತ್ತೊಂದು ಅವಕಾಶವನ್ನು ತಗೋತೇನೆ, ಮತ್ತೊಂದು ದಿನ ತಗೊಳ್ಬೇಕಾಗತ್ತೆ. ಹಾಗೆಯೇ ಅತ್ಯಂತ ಪ್ರೀತಿಯಿಂದ ಇಲ್ಲಿ ಬಂದಿರುವಂತಹ ಶ್ರೀಯುತ ಪವನ್ ಕುಮಾರ್ ಮಾನ್ವಿ ಅವರಿಗೆ ನನ್ನ ವಂದನೆಗಳು. ಸಮಾಜ ಸೇವೆಯನ್ನು ತಮ್ಮ ಉಸಿರಾಗಿಸಿಕೊಂಡಿರುವಂತಹ ವಿದುಷಿ ರೇವತಿ ಕಾಮತ್ ಅವರಿಗೆ ನನ್ನ ವಿಶೇಷವಾದ ವಂದನೆಗಳು. ಪರಗುಣ ಪರಮಾಣೂನ್ ಪರ್ವತೀಕೃತ್ಯ ನಿತ್ಯಂ ನಿಜಹೃದಿ ವಿಕಸಂತ ಸಂತಿ ಸಂತಃ ಕಿಯಂತಹ ಅಂತ ಒಂದು ಸುಭಾಷಿತ ಇದೆ. ಪರರಲ್ಲಿರುವಂತಹ ಗುಣಪಾರು ಪರಮಾಣುವನ್ನು ಪರ್ವತೀಕರಿಸಿಕೊಂಡು ಅದನ್ನು ವೈಭವೀಕರಿಸಿ ಜನರಿಗೆ ಮುಟ್ಟಿಸುವ ಮೂಲಕ, ಇದು ಇಷ್ಟು ದೊಡ್ಡದು ಅಂತ ತೋರಿಸುವ ಮೂಲಕ ತಮ್ಮಲ್ಲಿ ತಾವೇ ಅರಳುವ ವಿಕಸಂತಹ, ಅರಳುವಂತಹ ಸತ್ಪುರುಷರು, ಸಂತರು, ಸಜ್ಜನರು ಎಷ್ಟು ಜನ ಇದ್ದಾರು ಅಂತ ಕೇಳ್ತಾನೆ ಸುಭಾಷಿತಕಾರ. ನಾನು ಪುಸ್ತಕಂ ರಮ ಇದ್ದಾರೆ ಅಂತ ಹೇಳ್ತೇನೆ. ಇವತ್ತು ಹದಿನಾಲ್ಕು ವರ್ಷಗಳನ್ನು ಪೂರೈಸಿರುವಂತಹ ಒಂದು ಸಂಗೀತ ಸಂಭ್ರಮ, ಆ ಹೆಸರೇ ನನಗೆ ತುಂಬ ಆಕರ್ಷಕವಾದಂಥದ್ದು. ಸಂಗೀತವನ್ನು ಸಂಭ್ರಮಿಸಬೇಕು, ಸಡಗರಿಸಬೇಕು, ಪರ್ವದಂತೆ ಆಚರಿಸಬೇಕು. It should be celebrated, music should be celebrated. ಅದನ್ನು ಅವರು ಹೆಸರಾಗಿಟ್ಕೊಂಡು ನಿರಂತರಂ, ಅದು ಅಷ್ಟೆ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ವಿದುಷಿ ನಾಗಮಣಿ ಶ್ರೀನಾಥ್ ಅವರು ಹೇಳಿದ ಹಾಗೆ ಅನೇಕ ಎಡರು ತೊರಗಳು ತೊಡರುಗಳಿರುತ್ತೆ.
ಅವರ ಸಾಧನೆಯ ಒಂದು ವ್ಯಾಪ್ತಿಯನ್ನು ನೆನೆಸಿಕೊಂಡ್ರೆ ನಮಗೆ, ಅವ್ರು ಹೇಳಿದ್ರು ಗಾಬರಿ ಆಗುತ್ತೆ ಅಂತ, ನನಗೆ ಬೆರಗಾಗತ್ತೆ, ಮೆಚ್ಚುಗೆ ಆಗುತ್ತೆ, ಹೆಮ್ಮೆ ಅನಿಸುತ್ತೆ. ಗಾಯಕರಾಗಿ ಅವರ ಸಾಧನೆ ದೊಡ್ಡದು, ಬೋಧಕರಾಗಿ ಅವರ ಸಾಧನೆ ದೊಡ್ಡದು, ಸಂಯೋಜಕಿಯಾಗಿ ಅವರ ಸಾಧನೆ ದೊಡ್ಡದು. ನಾಗಾಭರಣ ಅವರ ನಿರ್ದೇಶನದಲ್ಲಿ ಅವರು ಮಾಡಿರುವಂತಹ ನಾಗರತ್ನಂ ನಾಗರತ್ನಮ್ಮ ಅವರ ಒಂದು ಪಾತ್ರ ನನ್ನ ಮನಸ್ಸಿನಲ್ಲಿ ಉಳಿದುಬಿಟ್ಟಿದೆ. ಎಷ್ಟು ಅದ್ಭುತವಾದಂತಹ ಗಾಂಭೀರ್ಯ ಅದು, ನಾಗರತ್ನಮ್ಮ ಹೀಗೆ ಇದ್ದಿರಬೇಕು ಅನ್ನಿಸುವಂತಹ ಅಭಿನಯ. ಅಷ್ಟು ಸಾಲದು ಅಂತ ಮುಂದಿನ ಪೀಳಿಗೆಯನ್ನು ಅವರ ಮಗಳು ದೀಪ್ತಿ, ಅದು ಏನು ಹಾಡ್ತಾರೆ, ದೀಪ್ತ ಸಂಗೀತ ಅದು ಅಷ್ಟು ಚೆನ್ನಾಗಿ ಮಕ್ಕಳನ್ನು ತಯಾರು ಮಾಡೋದು, ಶಿಷ್ಯರನ್ನು ತಯಾರು ಮಾಡುವಂಥದ್ದು, ಮುಂದಿನ ಪೀಳಿಗೆಯನ್ನು ಸಿದ್ಧಪಡಿಸುವಂಥದ್ದು. ಈ ಒಂದು ಉದಾತ್ತವಾದಂತಹ ಧ್ಯೇಯೋದ್ದೇಶಗಳನ್ನು ಹೊಂದಿರುವಂಥ ಯಾವ ಸಂಸ್ಥೆಯೂ ಕೂಡ ಮೆಚ್ಚುಗೆಗೆ ಪಾತ್ರವಾಗದೇ ಇರೋದು. ಜೊತೆಗೆ ಯತಿವರ್ಯರ ಆಶೀರ್ವಾದ ಅವರಿಗೆ ಸದಾ ಇದೆ. ಅವರಿಗಿರುವ ಗುರುಭಕ್ತಿ ಅನನ್ಯ, ಎರಡು ರೀತಿಯಲ್ಲೂ ಕೂಡ. ನಮ್ಮ ಯತಿವರ್ಯರೆಲ್ಲರ ಅವರಿಗಿರುವಂತಹ ಭಕ್ತಿ, ಹಾಗೆ ನಾಗಮಣಿ ಶ್ರೀನಾಥ್ ಅವರಲ್ಲಿ ಅವರಿಗಿರುವಂತಹ ಗುರುಭಕ್ತಿ, ಇದು ಪರಸ್ಪರ ಅವರ ಪ್ರೀತಿಯನ್ನು ಈಗಿನ್ನೂ ನಾವು ಗಮನಿಸಿದ್ವಿ. ಎಷ್ಟು ಪ್ರೀತಿ, ಯಾವ ಗುರು ನಾನು ಶಿಷ್ಯಳಿಂದ ಕಲಿತೆ ಅಂತ ಹೇಳಬಹುದಲ್ಲ, ಇಷ್ಟು ಒಂದು ಸರಳತೆ ಅದು ಕೂಡ ಇವರಿಗೆ ಹರಿದು ಬಂದಿರುತ್ತೆ. ಹಾಗಾಗಿ ಈ ಒಂದು ಗುರು ಶಿಷ್ಯ ಪರಂಪರೆ ಹೀಗೆ ನಿರಂತರವಾಗಿ ನಡೆಯಲಿ, ಸಾಗಲಿ. ಹದಿನಾಲ್ಕು ಜನರಿಗೆ ಪ್ರಶಸ್ತಿಯನ್ನು ಈ ರೀತಿ ಈ ಪ್ರಮಾಣದಲ್ಲಿ ಈ ಅಗಾಧವಾದ ಒಂದು ಸಂಭ್ರಮದಲ್ಲಿ ನಡೆಸ್ತಾ ಇರುವಂತಹ ರಮಾರಿಗೆ ಅದಕ್ಕಾಗಿಯೇ ಒಂದು ಪ್ರಶಸ್ತಿಯನ್ನು ಕೊಡಬೇಕಾಗಿದೆ. ಇದು ನಮ್ಮ ಸಂಸ್ಕೃತಿ, ಇದು ನಮ್ಮ ಭಾರತೀಯತೆ, ಇದು ನಮ್ಮ ಧರ್ಮ ನಮಗೆ ಊಡಿಸಿರುವಂತಹ ಸತ್ವ. ಇದನ್ನು ನಾವು ಎಲ್ಲಿಯವರೆಗೆ ಉಳಿಸ್ಕೊಳ್ತೇವೋ, ಅಂದರೆ ಪರರಲ್ಲಿರುವುದನ್ನು ಗುರುತಿಸೋದು, ನಾನೇ ಹೆಚ್ಚು ಅನ್ನುವಂಥದ್ದೇ ಹೆಚ್ಚು ಅಂಥದ್ರಲ್ಲಿ ಪರರಲ್ಲಿರುವುದನ್ನು ಗುರುತಿಸುವಂಥದ್ದು, ಅದನ್ನು ದೊಡ್ಡದಾಗಿ ಜಗತ್ತಿಗೆ ತೋರಿಸುವಂಥದ್ದು ಮಹತ್ ಕಾರ್ಯ. ಇದನ್ನು ತುಂಬ ಚೆನ್ನಾಗಿ ಮಾಡ್ತಾ ಇರುವಂತಹ ಪುಸ್ತಕಂ ರಮಾ ಅವರಿಗೆ ಅವರ ಸಂಗೀತ ಸಾಧನೆ ದೊಡ್ಡದಾಗಿದೆ, ಮತ್ತಷ್ಟು ದೊಡ್ಡದಾಗಲಿ, ಎಲ್ಲವೂ ಮತ್ತಷ್ಟು ದೊಡ್ಡದಾಗಲಿ, ಆಕಾಶವೇ ಅದಕ್ಕೆ ಮಿತಿಯಾಗಲಿ ಅಂತ ಹೇಳ್ತಾ ಆಶೀರ್ವಾದ ಗುರುಗಳದ್ದು ನಮ್ಮೆಲ್ಲರ ಮೇಲೆ ಇದೇ ರೀತಿಯಾಗಿ ಇರಲಿ, ನಿರಂತರ ನಿರಂತರವಾಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ತಮ್ಮ ಅಭಿನಂದನಾ ನುಡಿಗಳಿಗಾಗಿ ನಾವೆಲ್ಲರೂ ಕೂಡ ನಿಮಗೆ ಆಭಾರಿಯಾಗಿದ್ದೇವೆ ಸತ್ಯವತಿ ಮೇಡಮ್. ಧನ್ಯವಾದಗಳು ತಮಗೆ. ಬಂಧುಗಳೇ, ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಸುಸೂತ್ರವಾಗಿ ಸಭೆಯನ್ನು ನಡೆಸಿಕೊಟ್ಟಂತಹ ಶ್ರೀ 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 ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಮಹಾಸ್ವಾಮೀಜಿಗಳಲ್ಲಿ ನಾನು ಭಕ್ತಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ದಯಮಾಡಿ ನಮ್ಮೆಲ್ಲರಿಗೂ ತಾವು ಆಶೀರ್ವಚನವನ್ನು ನೀಡಿ ಹರಸಬೇಕು ಅನ್ನುವಂತಹ ಪ್ರಾರ್ಥನೆಯೊಂದಿಗೆ.